ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ನಮ್ಮ ಶೋಧ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾನಿವತ್ತು ಗುಂಡ್ಲುಪೇಟೆಯಿಂದ ಹನ್ನೆರಡು ಕಿಲೋಮೀಟರ್ ದೂರದಲ್ಲಿರೋ the fox ರೆಸಾರ್ಟಿಗೆ ಬಂದಿದ್ದೀನಿ. ಬನ್ನಿ, ಇಲ್ಲಿ ಒಳಗಡೆ ಏನೇನು ಫೆಸಿಲಿಟೀಸ್ ಇದೆ ಅಂತ ನೋಡ್ಕೊಂಡು ಬರೋಣ. ಇದು ಕಾರ್ ಪಾರ್ಕಿಂಗ್ ಏರಿಯಾ. ಇಲ್ಲಿ ವೀಕೆಂಡ್ ಇರೋದ್ರಿಂದ ತುಂಬ ಜನ ಗೆಸ್ಟ್ ಬಂದಿದ್ದಾರೆ ಅನಿಸುತ್ತೆ. ಆಚೆಯಿಂದ ನೋಡಿದ್ರೆ ತುಂಬ ಗ್ರೀನರಿ ಇರೋ ಜಾಗ ಮತ್ತು ತುಂಬ ಕಾಮ್ ಆಗಿದೆ, ತುಂಬ ಪೀಸ್ಫುಲ್ ಆಗಿದೆ, ಸೈಲೆಂಟ್ ಆಗಿದೆ ಏರಿಯಾ. ವೆದರ್ ಅಷ್ಟೇ ಚೆನ್ನಾಗಿದೆ. ಆಮೇಲೆ ತುಂಬ ತಣ್ಣಗಿರೋ ಗಾಳಿ ಬೀಸ್ತಾ ಇದೆ. ಬನ್ನಿ, ಒಳಗಡೆ ಇನ್ನೂ ಏನೇನಿದೆ ಅಂತ ನೋಡೋಣ. ಇಲ್ಲಿ ಮೇಲ್ ಹೋದರೆ ಬ್ಯಾಂಕ್ವೆಟ್ ಹಾಲ್ ಇದೆ. ಇಲ್ಲಿ ಮೂರು ಥರ ಕಾಟೇಜಸ್ ಇದೆ, ಸ್ವಿಮ್ಮಿಂಗ್ ಪೂಲ್ ಇದೆ, ರೆಸ್ಟೋರೆಂಟ್, ಕೆಫೆಟೇರಿಯಾ ಎಲ್ಲ ಇದೆ. ಬನ್ನಿ ನೋಡೋಣ. ಇಲ್ಲಿ ಫುಡ್ಡು ತುಂಬ ಚೆನ್ನಾಗಿತ್ತು ಮತ್ತು ನಾವೇನು ಕೇಳಿದ್ರು ಅವ್ರು ಮಾಡಿಕೊಡ್ತಾರೆ. ಇಲ್ಲಿ ನಾವು ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಹೋದಾಗ ಅಲ್ಲಿ ಬೇರೆ ಗೆಸ್ಟ್ಗಳಿದ್ರಲ್ಲ, ಅವ್ರ ಒಪಿನಿಯನ್ ಏನಿದೆ ಅಂತ ನೋಡೋಣ ಬನ್ನಿ.
ಹಾಯ್, ನನ್ನ ಹೆಸರು ಅನ್ಬು ಅಂತ. ನಾನು ಬೆಂಗಳೂರಿಂದ ಬಂದಿದ್ದೀನಿ. The fox resort ನಿನ್ನೆ ಬಂದು ವಿಸಿಟ್ ಮಾಡಿದೆ. ಬಟ್ಟು ನೈಟು ನಿಯರ್ ಒಂದು ನೈನ್ ಓ ಕ್ಲಾಕ್ ಆಯಿತು. ಆದ್ರೂ ನಮಗೆ ಇಮ್ಮಿಡಿಯೇಟಾಗಿ ವಿತಿನ್ ಫೈವ್ ಮಿನಿಟ್ಸಲ್ಲಿ ಎಕ್ಸಲೆಂಟ್ ಸರ್ವಿಸ್ ಕೊಟ್ಟಿದ್ದಾರೆ. ಬ್ರೇಕ್ಫಾಸ್ಟ್ ಕಾಂಪ್ಲಿ ಮಾರ್ನಿಂಗ್ ಕೊಟ್ಟರು. It's a great full total surrounding, full atmosphere is very good, excellent. Thank you.
Hello, my name is Romy. I'm from Germany and I've had a lovely stay in the Fox Resort. The staff is very welcoming and um, have been giving us a great experience. The food is very nice and um, the whole area is beautiful. I will definitely come back. Thank you so much for the hospitality.
I'm, I'm from Coimbatore, uh, from a corporate, and I brought my clients, you know, along with us uh, for a you know wonderful stay. And um, the place, uh, the facility looks to be very neat, as well as you know new. The maintenance was good, and uh, I think you know I'm able to explore a few more places, so swimming pool and all of that. Probably I'll, I'll enjoy the places and I can share my feedback. And the food was uh, good last night. That's uh, fantastic. Good.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ತುಂಬ ಕಾಟೇಜ್ಗಳಿದೆ. ಇದು ತುಂಬ ಲಕ್ಸುರಿಯಾಗಿ ಕಾಣಿಸ್ತಾ ಇದೆ. ಮತ್ತೆ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ನೋಡ್ಬೋದು, ತುಂಬ ಚೆನ್ನಾಗಿದೆ ಮತ್ತೆ ದೊಡ್ಡದಾಗಿದೆ, ವಿಶಾಲವಾಗಿದೆ ಇಲ್ಲಿ ಜಾಗ. ಮತ್ತೆ ನೀರು ಅಷ್ಟೇ ತುಂಬ ಕ್ಲೀನಾಗಿದೆ. ಏನೋ ನಮ್ಮ ಸ್ಕಿನ್ನು ಅಲರ್ಜಿ ಆಗುತ್ತೆ ಅನ್ನೋ ಭಯ ಇಲ್ಲ. ನಮ್ಮ ವೀಕೆಂಡ್ಗೆ ಒಂದು ಒಳ್ಳೆ ಜಾಗ ಅಂತ ಹೇಳ್ಬೋದು. ನಮ್ಮ ಫ್ಯಾಮಿಲಿ ಎಲ್ಲ ಬಂದು ಇಲ್ಲಿ ಸ್ಟೇ ಮಾಡಿದ್ರೆ ಚೆನ್ನಾಗಿರುತ್ತೆ.
ಮುಂದಕ್ಕೆ ಹಿಂಗೆ.
ಇಲ್ಲಿ ಒಳ್ಳೊಳ್ಳೆ ಗಿಡಗಳನ್ನ ಹಾಕಿದ್ದಾರೆ. ಮತ್ತೆ ಈ ಥರ ಗಿಡಗಳು ನಾನು ನೋಡಿರ್ಲಿಲ್ಲ. ತುಂಬ ಒಳ್ಳೆ ಅಟ್ರಾಕ್ಟಿವ್ ಆಗಿದೆ, ಎಲ್ಲರನ್ನ ಅಟ್ರಾಕ್ಟಿವ್ ಆಗಿ ಮಾಡುತ್ತೆ. ಮತ್ತೆ ನೋ ಸ್ಮೋಕಿಂಗ್ ಏರಿಯಾ ಆಗಿರೋದ್ರಿಂದ ಇಲ್ಲಿ ಪೊಲ್ಯೂಷನ್ ಇಲ್ಲ, ಯಾವುದು ಫ್ರೆಶ್ ಗಾಳಿ ಸಿಗುತ್ತೆ. ಮತ್ತೆ ಇಲ್ಲಿ ಬಂದು ಒಂದು ದಿನ ಸ್ಟೇ ಮಾಡಿದ್ರೆ ಒಂಥರ ಕಾಮ್ ಆಗಿದೆ, ತುಂಬ ಚೆನ್ನಾಗಿದೆ ಇಲ್ಲಿ. ರೂಮ್ ಫೆಸಿಲಿಟೀಸ್ ಎಲ್ಲ ಹೇಗಿದೆ ಅಂತ ನೋಡೋಣ ಬನ್ನಿ. ವಾವ್, ತುಂಬ ಚೆನ್ನಾಗಿದೆ ರೂಮು. ಇದು ಫ್ಯಾಮಿಲಿ ಕಾಟೇಜು. ಎರಡು ಬೆಡ್ ಹಾಕಿದ್ದಾರೆ, ಎರಡು ಕಾಟು ಇದೆ. ಆ ರೂಮ್ ತುಂಬ ಕ್ಲೀನ್ ಆಗಿದೆ, ಲಕ್ಸುರಿ ಆಗಿದೆ ನೋಡಿ. ಲೈಟ್ಸ್ ಆಗಿರ್ಬೋದು, ಇಲ್ಲಿ ಇದ್ರ ಪೇಂಟ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲಿ ಬನ್ನಿ, ಇಲ್ಲಿ ಇಲ್ಲಿ ಡ್ರೆಸ್ಸಿಂಗ್ ರೂಮ್ ಥರ ಇದೆ. ನಾವು ವಾಶ್ರೂಮ್ ಮುಗಿಸ್ಕೊಂಡು ಬಂದು ನಮ್ಮ ಬಟ್ಟೆ ಹಾಕ್ಕೊಂಡು ನಾವು ರೆಡಿ ಆಗೋಕ್ಕೆ ಅಂತ ಒಂದು ಡ್ರೆಸ್ಸಿಂಗ್ ರೂಮ್ ಇದೆ. ಮತ್ತು ವಾಶ್ರೂಮ್ ಹೇಗಿದೆ ನೋಡೋಣ. ವಾಶ್ರೂಮ್ ಅಷ್ಟೇ ತುಂಬ ಚೆನ್ನಾಗಿದೆ, ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಪಾರ್ಟೇಷನ್ ಮಾಡಿದ್ದಾರೆ. ಈ ಕಡೆ ಸ್ನಾನಕ್ಕೆ, ಇದು ವಾ ಟಾಯ್ಲೆಟಿಗೆ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಹೈಜೆನಿಕ್ ಆಗಿ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ.
ಮತ್ತು ಇಲ್ಲಿ ಸಿಟ್ಔಟ್ ಇದೆ, ಸಿಟ್ಔಟು ಕೂಡ ಇದೆ. ನಮಗೆ ಬೇಜಾರಾದಾಗ ಬಂದು ಇಲ್ಲಿ ಕುತ್ಕೊಂಡು ಕಾಫಿ ಕುತ್ಕೋ ಕಾಫಿ ಕುಡಿಯೋಕ್ಕೆ, ಮಾತಾಡೋಕ್ಕೆಲ್ಲ ತುಂಬ ಚೆನ್ನಾಗಿದೆ. ಸಿಟ್ಔಟು ಕೂಡ ಚೆನ್ನಾಗಿದೆ. ಇಲ್ಲಿ ಗ್ರೀನರಿ ಗಿಡಗಳೆಲ್ಲ ಇರೋದ್ರಿಂದ ಈ ಗಾಳಿ ತಣ್ಣಗೆ ಬೀಸ್ತಾ ಇರ್ತದೆ. ಇಲ್ಲಿ ಕುತ್ಕೊಂಡು ಮಾತಾಡೋಕ್ಕೆ ತುಂಬ ಚೆನ್ನಾಗಿದೆ. ಇದುವರೆಗೂ ನೋಡ್ಕೊಂಬಂದ್ವಲ್ಲ ಫ್ರೆಂಡ್ಸ್, ಈ ಪ್ರಕೃತಿಯ ಮಧ್ಯದಲ್ಲಿ ಒಂದು ರೆಸಾರ್ಟ್ ಮಾಡೋದು ಅಷ್ಟು ಸುಲಭ ಅಲ್ಲ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಟ್ಯಾಗ್ಲೈನ್ ಏನಿದೆ, live closer to the nature ಅಂತ. ಹಾಗೆಯೇ ನೇಚರ್ಗಳ ಮಧ್ಯೆನೇ, ಇಂಥ ಗಿಡ ಮರಗಳ ಮಧ್ಯೆನೇ ಅವರು ಒಂದು ರೆಸಾರ್ಟ್ ಮಾಡಿದ್ದಾರೆ. ನಮಗಂತೂ ತುಂಬ ಖುಷಿ ಆಯಿತು. ಈಗಿನ ಫ್ಯಾಮಿಲಿ ಜಂಜಾಟ, ಟ್ರಾಫಿಕ್ಕು, ಆ ಪೊಲ್ಯೂಷನ್ಗಳ ಮಧ್ಯೆ ಬದುಕಿ ನಮಗೆ ವೀಕೆಂಡ್ ಒಂದು ವೀಕೆಂಡ್ ನಾವು ಕಾಮಾಗಿರಬೇಕು, ನಮ್ಮ ಫ್ಯಾಮಿಲಿ ಜೊತೆ ನಾವು ಒಂದು ಹೊರಗಡೆ ಔಟಿಂಗ್ ಹೋಗಬೇಕು ಅಂತಂದಾಗ ಈ ರೆಸಾರ್ಟ್ನ ನೀವು ಚೂಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಯಾವುದು ಸೌಂಡ್ ಇಲ್ಲ, ಪ್ರಕೃತಿಗಳ ಮಧ್ಯೆ ಇದೆ, ಗಿಡ ಮರಗಳ ಮಧ್ಯೆ ಇದೆ. ಹಾಗಾಗಿ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಮತ್ತು ನಾವು ಬರ್ಬೋದು ಅಂತ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಫ್ರೆಂಡ್ಸು, ನಮ್ಮ ಓಲ್ಡ್ ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲನೂ ನೆಕ್ಸ್ಟ್ ಟೈಮ್ ನಾವು ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಈ ಪ್ಲೇಸು ಎಷ್ಟು ಚೆನ್ನಾಗಿದೆ ಅಂದರೆ ನಾವು ಇನ್ನೂ ಬರಬೇಕು ಅಂತ ಅಟ್ರಾಕ್ಟಿವ್ ಮಾಡೋ ಥರ ಇದೆ. ನೆಕ್ಸ್ಟ್ ಟೈಮ್ ನಾವು ಬರ್ತೀವಿ. ಇಷ್ಟೊತ್ತವರೆಗೂ ನೋಡಿದ್ರಲ್ಲ, ಇಲ್ಲಿವರೆಗೂ ವಿಡಿಯೋ ಮಾಡಿದ ನನ್ನ ಮಗಳು. ಈಗ ನನ್ನ ಮಗಳದ್ದು ಎಕ್ಸ್ಪೀರಿಯನ್ಸ್ ಕೇಳೋಣ, ಹೇಗೆ ಇತ್ತು ಇಲ್ಲಿದು ರೆಸಾರ್ಟ್ದು ಅಂತ. ಮಗಳೇ, ಹೆಂಗಿತ್ತಪ್ಪ ಎಕ್ಸ್ಪೀರಿಯನ್ಸ್ ಇಲ್ಲಿದು?
ಈಗ ನಾವು ಕಾಲೇಜ್ಗೆ ಹೋಗ್ತೀವಿ ವೀಕ್ ಡೇಸಲ್ಲಿ. ವೀಕೆಂಡ್ಸಲ್ಲಿ ಎಂಜಾಯ್ ಮಾಡಬೇಕು, ಕಾಮಾಗಿರಬೇಕು, ಪೀಸಾಗಿರ್ಬೇಕಂತ ಅಂದರೆ ಈ ಪ್ಲೇಸ್ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವ್ರ ಟ್ಯಾಗ್ಲೈನ್ ಹೇಳೋ ಥರನೇ live closer to the nature ಅಂತ ಇದೆ ಅವ್ರ ಟ್ಯಾಗ್ಲೈನ್. ನೇಚರ್ಗೆ ತುಂಬ ಹತ್ತಿರವಾಗಿದೆ. ಅಂದರೆ ಎಲ್ಲಿ ನೋಡಿದ್ರೂ ಮರ ಗಿಡಗಳೇ ಕಾಣಿಸುತ್ತೆ. ಆ್ಯಂಡ್ ಇದರ ನೋಡೋಕ್ಕೇ ಖುಷಿ ಆಗುತ್ತೆ. ಅಂದರೆ ಇವಾಗ ಸುಮ್ಮನೆ ಅಲ್ಲಿ ಸಿಟಿಯಲ್ಲಿ ರೋಡ್ಸು, ಬಿಲ್ಡಿಂಗ್ಸ್ ನೋಡೋದ್ಕಿಂತ ನೇಚರ್ ಜೊತೆ ನೇಚರ್ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕೆ ತುಂಬ ಚೆನ್ನಾಗಿದೆ ಪ್ಲೇಸು. ನಾನು ನನ್ನ ಫ್ರೆಂಡ್ಸ್ ಜೊತೆ, ಫ್ಯಾಮ್ಲಿ ಜೊತೆ ಎಲ್ಲ ಬರಬೇಕಂತ ಇಷ್ಟಪಡ್ತೀನಿ ಈ ಥರ ಜಾಗಕ್ಕೆ.
ನಾವು ಡೇ ಟೈಮಲ್ಲೇ ಇಷ್ಟೊಂದು ಚೆನ್ನಾಗಿದೆಯಲ್ಲ ರೆಸಾರ್ಟು ಅನ್ಕೋತಾ ಇದ್ವಿ. ಆದರೆ ನೈಟ್ ಟೈಮಲ್ಲಿ ಲೈಟ್ಸಿಂದ ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇತ್ತು. ನಾವು ಹಾಗೆ ಲೈಟ್ಸ್ ಎಲ್ಲ ನೋಡಿಕೊಂಡು ನಮ್ಮ ರೂಮಿಗೆ ಬಂದು ರೆಸ್ಟ್ ಮಾಡ್ತಾ ಇರುವಾಗ ರೆಸಾರ್ಟ್ನ ಹುಡುಗರುಗಳು ಬಂದು ಫೈರ್ ಕ್ಯಾಂಪ್ ಇದೆ ಬನ್ನಿ ಅಂತ ಕರೆದ್ರು. ನಾವಾಗ ಅಲ್ಲಿ ಫೈರ್ ಕ್ಯಾಂಪಿಗೆ ಹೋಗಿ ಆ ಬೆಂಕಿ, ಆ ಚಳಿಗೆ ಬೆಂಕಿ ಕಾಯಿಸ್ಕೊಂಡು ಒಂಥರ ತುಂಬ ಚೆನ್ನಾಗಿತ್ತು. ಆಗ ಅಲ್ಲಿ ಬೇರೆ ಗೆಸ್ಟ್ಗಳು ಬಂದಿದ್ರಲ್ಲ, ಅವ್ರ ಜೊತೆ ನಾವೆಲ್ಲ ಅವ್ರನ್ನೆಲ್ಲ ಪರಿಚಯ ಮಾಡಿಕೊಂಡು ಅವ್ರ ಜೊತೆ ಅಂತ್ಯಾಕ್ಷರಿ ಎಲ್ಲ ಹಾಡಿಕೊಂಡು ತುಂಬ ಎಂಜಾಯ್ ಮಾಡಿದ್ವಿ.
ಇದುವರೆಗೂ ನೋಡಿದ್ರಲ್ಲ ವೀಕ್ಷಕರೇ, the fox ರೆಸಾರ್ಟಲ್ಲಿ ನಮ್ಮ ಸ್ಟೇ ಹೇಗಿತ್ತು ಅಂತ. ಇವತ್ತಿನ ವಿಡಿಯೋ ಇದಾಗಿತ್ತು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಶೋಧ ಚಾನಲ್ನ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರೋ ಬೆಲ್ಲೈಕನ್ನ ಒತ್ತಿ ನಮಗೆ ಸಪೋರ್ಟ್ ಮಾಡಿ. Thank you.